ಸ್ನೇಹಿತರೆ, ನಾನು ಹತ್ತಾರು ವರ್ಷದಿಂದ ಬೇರೆ ಬೇರೆ ಪಕ್ಷಿಗಳು ನೋಡಿದ್ದೀನಿ, ಅವುಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇರ್ತೇನೆ, ಹೊಸ ಹೊಸ ಪಕ್ಷಿಗಳನ್ನು ಕಾಣ್ತಾ ಇರ್ತೇನೆ. ಆದ್ರೆ ನಮ್ಮ ಧಾರವಾಡದ ಸುತ್ತಮುತ್ತ ಈ ಪಕ್ಷಿನ ಒಂದು ಪ್ರಪ್ರಥಮವಾಗಿ ಮೊನ್ನೆ ನಮ್ಮ ಸ್ನೇಹಿತರ ಮಾವಿನ ತೋಟದಲ್ಲಿ ಬಹುಶಃ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರು ಇರಬೇಕು, ಅವಾಗ ಕಾಣ್ತು. ಈ ಪಕ್ಷಿ ಸ್ವಲ್ಪ ಲ್ಯಾಪಿಂಗ್ ಟೈಪ್ ಅನಿಸ್ತು. ಅಲ್ಲ, ಲ್ಯಾಪಿಂಗ್ ಅಲ್ಲ, ಯಾಕಂದ್ರೆ ಅದಕ್ಕೆ ಇದಕ್ಕೆ ಏನಪ್ಪಾ ಅಂತಂದ್ರೆ ಈಗ ನಮ್ಮ ಮರಕೋಲ್ ಇರ್ತಾವಲ್ಲ ಹಂಗ ಎತ್ತರನ ಒಂದು ಕಾಲ್ಗಳಿದ್ದಾವೆ. ಹಾಗಾದ್ರೆ ಪಾಂಡ್ ಹೆರಾನ್ ಇರ್ಬೋದಾ? ಇಲ್ಲ, ಮುಖ ಏನಪ್ಪಾ ಅಂದ್ರೆ ಲ್ಯಾಪಿಂಗ್ ಟೈಪ್ ಶಾರ್ಟ್ ಇದೆ. ಅಂದ್ರೆ ಯಾವ್ದು ಇದು ಅಂತ ನಾ ಸಂಶೋಧನೆ ಮಾಡಿದಾಗ ಗೊತ್ತಾಕಿತ್ತು, ಈ ಪಕ್ಷಿ ಯಾವ್ದಪ್ಪ ಅಂದ್ರೆ ಸ್ಟೋನ್ ಕರ್ಲ್ಯೂ. ಇಷ್ಟು ದಿವಸ ಇದು ಯಾಕೆ ನನಗೆ ಕಾಣ್ಲಿಲ್ಲ? ಅನಿವಾರ್ಯವಾಗಿ ಅಚಾನಕ್ಕಾಗಿ ಒಮ್ಮೆ ಯಾಕೆ ಕಾಣುತ್ತಂದ್ರೆ, ಇದು ಬಹಳ ವಿಚಿತ್ರ ಅಂದ್ರೆ ಈ ಪಕ್ಷಿ ನನಗೆ ಬಹಳ ದಿವಸದಿಂದ ದೂರ ಇದ್ದದ್ದು ಯಾಕಂದ್ರೆ ಇದು ಒಂದು ನಿಶಾಚರ ಪಕ್ಷಿ, ರಾತ್ರಿ ಆಕ್ಟಿವ್ ಇರುವಂತ ಪಕ್ಷಿ. ಸೊ ಹಿಂಗಾಗಿ ಅದು ಬಹಳಷ್ಟು ಏನಪ್ಪಾ ಅಂದ್ರೆ ಡೇ ಟೈಮ್ ನಲ್ಲಿ ಕಂಡು ಬರೋದು ಕಡಿಮೆ. ಈ ಪಕ್ಷಿ ರಾತ್ರಿ ಆಯ್ತು ಅಂತಂದ್ರ ಈ ಸೀಳು ನಾಯಿ ಒದರ್ತದಲ್ಲ, ನಾಯಿ ಸೀಳು ಧ್ವನಿಯಲ್ಲಿ ಒದರ್ತದಲ್ಲ ಕರ್ಕಶವಾಗಿ, ಹಾಗೆ ಒದರುದು ಅಂತ ಒಂದು ಅಥವಾ ಹಾಗೆ ಕೂಗುವಂತ ಒಂದು ಏನಪ್ಪಾ ಅಂತಂದ್ರೆ ಒಂದು ಪದ್ಧತಿ ಇದೆ. ಆ ಕೂಗು ಬರ್ತಾ ಬರ್ತಾ ಹಗಲಾಯ್ತು ಅಂತಂದ್ರ ಒಂದು ಮೆಲೋಡಿಯಸ್ ಟ್ಯೂನಿಗಾಗಿ ಟ್ಯೂನಿನ ಪಕ್ಷಿಯಾಗಿ ಕಂಡು ಬರ್ತದ. ಅದರ ಧ್ವನಿ ಮೆಲೋಡಿಯಸ್ ಆಗಿ ಕನ್ವರ್ಟ್ ಆಗ್ತದ. ಅಷ್ಟೊಂದು ವಿಚಿತ್ರದ ಒಂದು ಧ್ವನಿಯ ವ್ಯವಸ್ಥೆ ಇದೆ. ನಾ ಈ ಪಕ್ಷಿ ಬಗ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇದ್ರದ್ದೊಂದು ಏನಪ್ಪಾ ಅಂತಂದ್ರೆ ತನ್ನ ಮರಿಗಳನ್ನ ಸಾಕ್ಲಿಕ್ಕೆ ಬಹಳ ಒಂದು ಅದ್ಭುತವಾದ ಡಿಪೆಂಡೆನ್ಸಿ ಇರುವಂತ, ಮತ್ತೊಂದು ಜೀವಿ ಜೊತೆ ಡಿಪೆಂಡೆನ್ಸಿ ಇರುವಂತ ಒಂದು ಒಂದು ವ್ಯವಸ್ಥೆ ಇದೆ. ಭಾರತದಲ್ಲಿ ಕಂಡು ಬರುವಂತ ಈ ಪಕ್ಷಿಯ ವೈಜ್ಞಾನಿಕ ಹೆಸರು ಬಾರಿನಸ್ ಇಂಡಿಕಸ್ ಅಂತ ಹೇಳಿ. ಯುರೋಪ್ನಲ್ಲಿ ಕಂಡು ಬರುವಂತ ಇದೇ ಪಕ್ಷಿಗೆ ಬ್ಯಾರಿನಸ್ ಆಲ್ಡಿಕ್ನಿಮಸ್ ಅಂತ ಹೇಳ್ತೀವಿ. ಆ ಬ್ಯಾರಿನಸ್ ಆಲ್ಡಿಕ್ನಿಮಸ್ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕು. ಆ ಪಕ್ಷಿ ತನ್ನ ಸಂತತಿಯನ್ನು ಬೆಳೆಸಲಿಕ್ಕೆ ಹಾಗೆ ಒಂದು ತನ್ನ ಚಾತುರತೆಯನ್ನು ಯೂಸ್ ಮಾಡ್ತದ. ಈ ಪಕ್ಷಿ ತನ್ನ ಮರಿಗಳನ್ನ ಎಲ್ಲಿ ಇಡ್ತದಪ್ಪ ಅಂತಂದ್ರ, ಬಿಟ್ಟು ಮೊಟ್ಟೆಗಳನ್ನಿಟ್ಟು ಕಾವು ಕೊಡೋದು ಎಲ್ಲಪ್ಪ ಅಂತಂದ್ರ, ಈ ಎಲ್ಲಿ ತರಿ ಭೂಮಿಗಳು, ಮೊಸಳೆಗಳು ಇರುವಂತ ಜೀವ ಜಲಮೂಲಗಳಿರ್ತಾವಲ್ಲ, ಆ ಜಲಮೂಲದ ಸಮೀಪ ಈ ಪಕ್ಷಿ ತನ್ನ ಮೊಟ್ಟೆಗಳನ್ನ ಇಡ್ತದೆ. ಯಾವ ಸಮಯ? ಸರಿಯಾಗಿ ಮೊಸಳೆಗಳು ಸಹಿತ ತಮ್ಮ ಮೊಟ್ಟೆಗಳನ್ನ ಇಡುವಂತ ಸಮಯ. ಮೊಸಳೆಗಳಂದ್ರೆ ಉಭಯವಾಸಿಗಳು. ಉಭಯವಾಸಿಗಳು ಮೊಟ್ಟೆಗಳನ್ನ ಹೇಗಿರ್ತಾವೆ ಯೂಶುವಲಿ? ಅವು ಏನಪ್ಪಾ ಅಂತಂದ್ರ ನೆಲದಲ್ಲಿ ತಮ್ಮ ಮೊಟ್ಟೆಗಳನ್ನಿಟ್ಟು ಅವು ಏನಪ್ಪಾ ಅಂತಂದ್ರ ಆ ಒಂದು ಮಲದಲ್ಲಿರುವಂತ ಶಾಖವನ್ನೇ ಏನಪ್ಪಾ ಅಂತಂದ್ರೆ ಕನ್ವರ್ಟ್ ಮಾಡಿ ತಮ್ಮ ಮರಿಗಳನ್ನ ಮಾಡುವಂತ ಒಂದು ವ್ಯವಸ್ಥೆ. ಈ ಆದ್ರೆ ಇದು ಪಕ್ಷಿ, ಇದು ಏನ್ ಮಾಡ್ತದಂತಂದ್ರ ಯಾವಾಗ ಮೊಸಳೆಗಳು ತರಿ ಭೂಮಿಯಲ್ಲಿ ಬಂದು, ತರಿ ಭೂಮಿ ಅಂದ್ರೆ ಆ ಜಲಮೂಲದ ಸಮೀಪ ಇರುವಂತ ಒಂದು ಏನಪ್ಪಾ ಅಂದ್ರೆ ತಂಪಾದ ಭೂಮಿ, ಆ ತಂಪಾದ ದಡದ ಭೂಮಿಗೆ ಬಂದು ಮೊಸಳೆಗಳು ಏನ್ ಮೊಟ್ಟೆಗಳಿಟ್ಟು ಹೋಗ್ತಾವಲ್ಲ, ಅವಾಗ ಅದರ ಪಕ್ಕ ಬಂದು ಈ ಪಕ್ಷಿ ತನ್ನ ಮೊಟ್ಟೆಗಳನ್ನ ಇಟ್ಟು ಕಾವು ಕೊಡ್ಲಿಕ್ಕೆ ಶುರು ಮಾಡ್ತದೆ.
ಅಲ್ಲೇ ಯಾಕಪ್ಪ ಅಂತಂದ್ರ ಇವೆರಡಕ್ಕೂ ಕಾಮನ್ ವೈರಿ ಯಾರು ಅಂತ ಬಂದ್ರೆ ಅದು ನಮ್ಮ ಮಾನಿಟರ್ ಲಿಜಾರ್ಡ್, ಉಡ ಅಂತ ಹೇಳ್ತೇವಲ್ಲ ಆ ಪ್ರಾಣಿ. ಈ ಉಡ ಏನಪ್ಪಾ ಅಂತಂದ್ರ ಎಲ್ಲಾರು ಈ ಪಕ್ಷಿ ಅಥವಾ ಮೊಸಳೆಯ ಮೊಟ್ಟೆಗಳ ಇಟ್ಟದ್ ಕಂಡು ಬಂದ್ರೆ ಅದನ್ನ ಆಹಾರವಾಗಿ ಸೇವಿಸಲಿಕ್ಕೆ ಅದರ ಸಮೀಪ ಬರುತ್ತೆ. ಅಕಸ್ಮಾತ್ ಆ ಉಡ ಏನಾರು ಬಂತು ಅಂತಂದ್ರೆ ಈ ಪಕ್ಷಿ ಏನ್ ಮಾಡ್ತದಂದ್ರ ಆ ನೀರಲ್ಲಿರುವಂತ ಮೊಸಳಿಗೆ ತನ್ನ ಒಂದು ವಿಶೇಷವಾದ ಕೂಗಿನಿಂದ ಸಂಜ್ಞೆಯ ಮೂಲಕ ಮೊಸಳೆಯನ್ನ ಕರೀತದೆ. ಮೊಸಳೆ ಕೂಗು ಬಂತಂದ್ರ ತನ್ನ ಮೊಟ್ಟೆಗಳನ್ನ ರಕ್ಷೆ ಮಾಡ್ಲಿಕ್ಕೆ ತನ್ನ ಏನಪ್ಪಾ ಅಂತಂದ್ರ ಗೂಡಿನ ಕಡೆ ಧಾವಿಸಿ ಬರ್ತದ. ಅಕಸ್ಮಾತ್ ಏನಾದರೂ ಈ ಉಡ ಒಂದು ಮೊಸಳೆ ಬರೋದನ್ನ ಕಂಡುಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಈ ಉಡಾನೆ ಆ ಮೊಸಳಿಗೆ ಆಹಾರ ಆಗುವಂತ ಸಂದರ್ಭ ಒದಗಿ ಬರ್ತದ. ನೋಡ್ರಿ, ಇದರಿಂದ ನಮ್ಮ ಪಕ್ಷಿ ಮಿತ್ರ ತನ್ನ ಮೊಟ್ಟೆಗಳನ್ನ ಆ ಒಂದು ಮೊಸಳೆಯ ಸಹಾಯದಿಂದ ತನ್ನ ಮೊಟ್ಟೆಗಳನ್ನ ಸಂರಕ್ಷಣೆ ಮಾಡುತ್ತಾ, ಅದರ ಮೊಟ್ಟೆಯನ್ನು ಸಂರಕ್ಷಣೆ ಮಾಡುತ್ತಾ ಹೇಗೆ ತನ್ನ ವೈರಿಯಾದ ಉಡದಿಂದ ಏನಪ್ಪಾ ಅಂತಂದ್ರ ಬಚಾವಾಗಬೇಕು ಅನ್ನುವಂತ ಅದ್ಭುತ ವಿದ್ಯೆಯನ್ನ ಇದು ಇವತ್ತ ನಿನ್ನೆಯಿಂದ ಕಂಡಿದ್ದಿಲ್ಲ, ಲಕ್ಷಾಂತರ ವರ್ಷದಿಂದ ಅದು ಜೆನೆಟಿಕಲಿ ಅವರ ತಂದೆ ತಾಯಿಗಳು ಈ ವಿದ್ಯೆಯನ್ನ ಕಲಿಸಿ ಹೋಗಿದ್ದಾರೆ. ಈ ಒಂದು ವಿಷಯ ನಿಮಗೆ ಲೈಕ್ ಆಗಿದ್ರೆ ದಯವಿಟ್ಟು ಶಾಲಾ ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಇದನ್ನು ತಲುಪಿಸುವಂತ ಕೆಲಸ ಮಾಡ್ರಿ ಮತ್ತು ಸಂತತ ಚಾನೆಲ್ ನನ್ನ ಸಬ್ಸ್ಕ್ರೈಬರ್ ಆಗಿ ನಮ್ಮ ಸ್ನೇಹಿತರಾದ ನಾಗರಾಜ್ ಪಾಟೀಲ್ ಮತ್ತು ನಾನು ಪ್ರಕಾಶ್ ಗೌಡ್ರು. ಧನ್ಯವಾದಗಳು.